ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಗೌರಿ ಹುಣ್ಣಿಮೆಯ ಪ್ರಯುಕ್ತ ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಇವತ್ತು ನಮ್ಮ ಫಸ್ಟಿಗೆ ನೋಡ್ಕೊಂಡ್ಬಂದ್ಬಿಡ್ರಿ ಯಾವ ರೀತಿ ಇದೆ ನೋಡಿ. ಇದು ನಮ್ಮ ಊರ ಸ್ವಲ್ಪ ಊರದಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿರುವ ಗಂಜಿಗೆರೆ ಅಂತ ಒಂದು ಸುಂದರವಾದ ನೋಟವನ್ನು ನೋಡ್ಕೊಂಡು ಬನ್ನಿ, ನೋಡೋಣ ಅಂತ ಹೇಳ್ತಾನೆ.
ಫ್ರೆಂಡ್ಸ್, ನಾನು ಇವತ್ತು ಇವತ್ತು ಸಿಗಿ ಹುಣ್ಣಿಮೆ ಐತೆ ಕಾರಣಕ್ಕೆ ಸಿಗಿ ಹುಣ್ಣಿಮೆ ಐತಿ ಇವತ್ತು. ಎಲ್ಲರೂ ಸೇರಿಕೊಂಡು ಇವತ್ತು ಸಿಗಿ ಹುಣ್ಣಿಮೆ ಹೊಂಟೀನಿ, ಬೈಕ್ನಲ್ಲಿ ಹೊಂಟೀನಿ. ನನ್ನ ಮಗ ಕಾಣಿಸ್ತಾವಲ್ತು, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇರುತ್ತೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಇದು ಗಂಜಿಗೆರೆ ಅಂತ ನಮ್ಮೂರಲ್ಲಿ ಗಂಜಿಗೆರೆ. ಗಂಜಿಗೆರೆ ಅಂತ ಇವತ್ತು ನಾವು ಶಿಗಿ ಹುಣ್ಣಿಮೆ ಪ್ರಯುಕ್ತ ಹೊಲದಲ್ಲಿ ನೈವೇದ್ಯ ಮಾಡಿ ಚರಗ, ಇವತ್ತು ಶಿಗಿ ಹುಣ್ಣಿಮೆ ಚರಗ ಐತಿ. ನಾನು ಹೊಂಟೀನಿ. ಈಗ ಮುಂದ್ಗಡೆ ನಮ್ಮ ಮಾಲಕರು ಮತ್ತು ನಮ್ಮ ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೋಗ್ಯಾರ ಹೊಸದಿಂದ. ಕುರಿಗಳು ಕುರಿಗಳು ಹೊಸ ಕುರಿಗಳು ಕುರಿಗಳಿದಾವೆ ಆಡು. ನೋಡಿ ಫ್ರೆಂಡ್ಸ್, ಬಂದು ರೀಚ್ ಆದ ಇವತ್ತು ಹೊಲಕ್ಕೆ ಹೊಂಟೀನಿ ಇವತ್ತು.
ಬಂದೇ ಬಿಟ್ವಿ ನಮ್ಮ ಮಾಲಕರ ಹೊಲಕ್ಕೆ. ಇವತ್ತು ಸೀಗಿ ಸೀಗಿ ಹುಣ್ಣಿಮೆಯ ಪ್ರಯುಕ್ತ ಚರಗ ಚೆಲ್ಲುವ ಸಲುವಾಗಿ ಬಂದಿದ್ವಿ ನಮ್ಮ ಮಾಲಕರ ಹೊಲ. ದಯವಿಟ್ಟು ನೀವು ನೋಡಿ ಯಾವ ರೀತಿ ಒಂದು ಈ ಹೊಲದಲ್ಲಿ ಏನು ಹಾಕಿದ್ದಾರೆ ಅನ್ನೋದು ನೀವೇ ನೋಡಿಬಿಡಿ ಅಂತ ಹೇಳ್ತೀನಿ.
ಸಜ್ಜಿ ಸಜ್ಜಿ ಹಾಕ್ಬಿಟ್ಟಿದ್ದಾರೆ, ಸಜ್ಜಿ ಸಜ್ಜಿ ಹಾಕ್ಬಿಟ್ರೆ ಸಜ್ಜಿ ಪೂರ.
ಹಾಯ್ ಫ್ರೆಂಡ್ಸ್, ಇವತ್ತು ಬಂದುಬಿಟ್ಟಿದ್ದೀನಿ. ನೀವು ಹೊಲ ಏನಾರ ನೋಡಿರ್ಲಿಕ್ಕಪ್ಪ ಅಂತಂದ್ರೆ, ಅಂದ್ರೇನು ನಮ್ಮ ಮಾಲಕರ ಹೊಲ ಏನಾರ ನೋಡಿರ್ಲಿಕ್ಕಪ್ಪ ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಸಜ್ಜಿ ಅಂಕರ ಹಾಕ್ಬಿಟ್ಟಿದ್ರೆ. ಓ ಸಜ್ಜಿ ಹೊಲದಲ್ಲಿ ಹೊಂಟಿದ್ದೀವಿ ನಾವು. ಪೂರ ಸಜ್ಜಿ ಪೂರ ಸಜ್ಜಿ ಹೊಲದಾಗ ಹೊಂಟು ಬಿಟ್ವಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ ಸಜ್ಜಿ. ಈಗ ಸಖತ್ತಾಗಿದೆ, ಸೂಪರ್ ಮನಗಂಡ ಐತಿ, ಜಬರ್ದಸ್ತ್. ಸ್ವಲ್ಪ ಹಸಿ ಐತಿ ಇಲ್ಲಿ, ಪೂರ ಹಸಿ ಐತಿ. ಅದಕ್ಕೆ ಅದ ಸ್ವಲ್ಪ ಒಳಗಡೆ ಹೋಗ್ಬಿಡು ಅಂತೀನಿ. ಒಳಗಡೆ ಹೋಗಿ ಸ್ವಲ್ಪ ನಿಮಗೂ ತೋರಿಸ್ಬೇಕಂತ ಅಂತಂದರೆ ಇಲ್ಲೇ ಬರ್ಬೇಕು. ಪೂರ ಇದೈತಿ ನೋಡಿ ಫ್ರೆಂಡ್ಸ್ ಮರಿ. ಹಾಂ, ಇಲ್ಲಿ ಹಸಿ ಐತಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ನೋಡಿ ಯಾವ ರೀತಿ ಇದೆ. ರಾಹುಲ ಮುಗಿತಾನ? ಮುಗೀತ್ರಿ? ಅನಾರ ಹೂವು ಹಾರ್ಕೊಂಡು ಹೋಗ್ಬೇಕು ಆಮೇಲೆ. ಈಗ ಬರ್ದ ಈಗ ಯಾರ್ರಿ? ಇನ್ನೂ ಯಾ ಬರ್ದ ಡೌಟ್ ಅನ್ಸುತ್ತವ. ವರ್ಷ ಸಜ್ಜನೆ ಇರುತ್ತಲ್ರಿ ಇಲ್ಲಿ.
ಸಜ್ಜಿಯ ಹೊಲ ನೋಡಿ ಯಾವ ರೀತಿ ಮತ್ತು ಪೂಜೆಯಂಕರು ನೆರವೇರಿಸಿದ್ದಾರೆ ನಮ್ಮ ಮಾಲಕರು. ಈಗ ತದನಂತರ ಊಟವನ್ನು ನೆರವೇರಿಸುತ್ತಿದೆ. ಯಾವ ರೀತಿ ಇದೆ ನೋಡಿ.
ಅದು ಬಾರ ಇದನ್ನ ಹುಲ್ಲುಲ್ಗ ಚಲ ಮಾಡಿ ಚಲ ಈ ಸಾಮಾನು ಬರ್ರಿ ಅವಲ್ಲ
ಹ್ಞೂ ರೀ,
ಅದನ್ನ ನೆಲದಾಗ ಹಾಕ್ಬೇಕಲ್ಲ.
ಮನ್ನಸ್ಬೇಕು. ಆ ಕುಡು ಇದನ್ನ ಮಾಡಿದ್ ಕುಡುಗಲ್ತ.
ಮನಸ್ಸು ವಿಡಿಯೋ ಮಾಡ್ಕೊ, ವಿಡಿಯೋ ಮಾಡ್ತೀನಿ ತೋರಿ ಮನಸ್ಸು.
ಅಂದ್ರೆ ಮಾಡು, ನಾ ಇದು ಬಿಡ್ತೀನಿ. ನೀ ಅದ್ರ ಮಾಡಿ ಬಿಡ್ತೇನೆ. ಹಾಂ, ಅದ್ರ ಬಿಟ್ರು ಏನ್ ತಗೋದ್ರಿ ಇದು? ಹುಲ್ಲುಲ್ಗೋ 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 ಹುಲ್ಲುಲ್ಗೋ.